Hello aspirants, welcome back to India for I A S. ಕನ್ನಡದಲ್ಲಿ ಕರೆಂಟ್ ಅಫೇರ್ಸನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡೋದಕ್ಕೆ ಅಂತ ಹೊರಟಿರೋ ಟಾಪಿಕ್ ಬಂದು ಪ್ರಧಾನಮಂತ್ರಿ ಜನ್ ಜಾತಿಯ ಉನ್ನತ ಗ್ರಾಮ ಅಭಿಯಾನ ಅನ್ನುವಂತಹ ಒಂದು ಯೋಜನೆಯನ್ನು. ಸೊ ಈ ಯೋಜನೆ ಯಾವಾಗ ಜಾರಿ ತರಲಾಯಿತು, ಸೊ ಇದರಲ್ಲಿ ಲೈಕ್ ಬೆನಿಫಿಷರೀಸ್ ಯಾರು, ಅಥವಾ ಲೈಕ್ ಇದಕ್ಕೆ ಕ್ರೈಟೀರಿಯಾಸ್ ಏನಿದೆ, ಅಥವಾ ಇದರಿಂದ ಯಾರು ಹೆಚ್ಚು ಉಪಯೋಗಗಳನ್ನು ಪಡ್ಕೋತಾರೆ, ಇದರ ನೋಡಲ್ ಏಜೆನ್ಸಿ ಏನು, ಈ ರೀತಿಯಾದಂಥ ಒಂದು ಸಮಗ್ರ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಾಂಟೆಕ್ಸ್ಟ್ನಲ್ಲಿತ್ತು ಅಥವಾ ಸುದ್ದಿನಲ್ಲಿ ಏನಕ್ಕಿತ್ತು ಅಂತ ನೋಡೋದಾದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚಿನ ಟ್ವೆಂಟಿ ಟ್ವೆಂಟಿ ಫೋರ್ನ ಅಂದರೆ ಇಪ್ಪತ್ತು ಇಪ್ಪತ್ತ ನಾಲ್ಕನೇ ಕೇಂದ್ರ ಬಜೆಟ್ನಲ್ಲಿ, ಕೇಂದ್ರ ಆರ್ಥಿಕ ಬಜೆಟ್ನಲ್ಲಿ ಆರ್ಥಿಕ ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಬುಡಕಟ್ಟು ಸಮುದಾಯಗಳ ಒಂದು ಸಾಮಾಜಿಕ ಮತ್ತು ಆರ್ಥಿಕ ಅಂದರೆ ಸೋಷಿಯಲ್ ಅಂಡ್ ಎಕನಾಮಿಕ್ ಆಸ್ಪೆಕ್ಟ್ ಅಥವಾ ಅವರ ಪರಿಸ್ಥಿತಿಯನ್ನು ಸುಧಾರಿಸಲು ಪ್ರಧಾನಮಂತ್ರಿ ಜನಜಾತಿಯ ಉನ್ನತ ಗ್ರಾಮ ಅಭಿಯಾನ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಅಥವಾ ಒಂದು ಯೋಜನೆಯನ್ನು ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದೆ. ಸೊ ಆ ಸುದ್ದಿಯಿಂದಾಗಿ ಈ ಲೈಕ್ ಒಂದು ಯೋಜನೆ. ಸೊ ಹಾಗಿದ್ರೆ ಈ ಪ್ರಧಾನಮಂತ್ರಿ ಜನಜಾತಿಯ ಉನ್ನತ ಗ್ರಾಮ ಅಭಿಯಾನ ಅಂದ್ರೆ ಏನು, ಸೊ ಇದರ ಗುರಿ ಏನು ಅಂತ ನೋಡೋದಾದ್ರೆ, ಮೊದಲಿಗೆ ಇದನ್ನು ಯೂನಿವರ್ಸಲ್ ಕವರೇಜ್ ಅಂತ ಕರಿತೀವಿ. ಅಂದರೆ ಸಾರ್ವತ್ರಿಕವಾಗಿ ಒಂದು ಕವರೇಜನ್ನು ಹೊಂದಿರುತ್ತೆ. ಅಂದರೆ ಬುಡಕಟ್ಟು ಬಹುಸಂಖ್ಯಾತ ಗ್ರಾಮಗಳು ಯಾವ್ಯಾವ ಇರುತ್ತೆ ಅಂದರೆ, ಯೂಶಲಿ ಈ ಸ್ಕೀಮ್ ಬಂದು ಬುಡಕಟ್ಟು ಅಂದರೆ ಲೈಕ್ ಏನಂತ ಕರಿತೀವಿ, ಇದು ಟ್ರೈಬಲ್ ಪಾಪ್ಯುಲೇಷನ್ ಅಂತ ಏನು ಕರಿತೀವಿ ಅಂದರೆ ಒಂದು ಬುಡಕಟ್ಟು ಸಮುದಾಯಗಳೇನಿದೆ, ಈ ಬುಡಕಟ್ಟು ಸಮುದಾಯಗಳು ಬಹುಸಂಖ್ಯವಾದ ಬಹುಸಂಖ್ಯೆ ಆಗಿರುವಂತಹ ಅದು ಬಹುಸಂಖ್ಯಾತವಾಗಿರುವಂತಹ ಗ್ರಾಮಗಳನ್ನು ಅಥವಾ ಈ ಮಹತ್ವಾಕಾಂಕ್ಷೆಯ ಜಿಲ್ಲೆಗಳಲ್ಲಿ ಬುಡಕಟ್ಟು ಕುಟುಂಬಗಳನ್ನು ಒಳಗೊಂಡಿರಿಸ್ಕೊಂತ ಇರುತ್ತೆ ಅಥವಾ ಗುರಿಯಾಗಿಸ್ಕೊಂಡಿರುತ್ತೆ ಅಂತ ಕರಿತೀವಿ. ಅಂದರೆ ಈ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ಸ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇದೆ. ನಿಮಗೆಲ್ಲ ಲೈಕ್ ಯಾರ್ಯಾರು ಈ ಸ್ಪರ್ಧಾಂಕ್ಷಿಗಳಿರ್ತಾರೆ ಅಥವಾ ಯಾರೆಲ್ಲ ಈ ಲೈಕ್ ಒಂದಷ್ಟು ಸಾಮಾಜಿಕವಾಗಿ ತಿಳ್ಕೊತಾ ಬಂದಿರ್ತಾರೆ ಇವ್ರಿಗೆಲ್ಲ ಗೊತ್ತಿರುತ್ತೆ. ಅಂದರೆ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ಸ್ ಅಂದರೆ ಏನು ಅಥವಾ ಮಹತ್ವಾಕಾಂಕ್ಷೆಯ ಒಂದು ಜಿಲ್ಲೆಗಳಂದ್ರೆ ಏನು, ಭಾರತದಲ್ಲಿ ಯಾವೆಲ್ಲ ಮಹತ್ವಾಕಾಂಕ್ಷೆಯ ಜಿಲ್ಲೆಗಳಿವೆ ಅಂತ ನಿಮಗೆ ಗೊತ್ತಿರಬೇಕಾಗತ್ತೆ. ಸೊ ಅದನ್ನು ಬೇಕಾದ್ರೆ ನೆಕ್ಸ್ಟ್ ಟಾಪಿಕ್ನಲ್ಲಿ ಹೇಳ್ತಾ ಬರೋಣ. ಸೊ ಈ ಮಹತ್ವಾಕಾಂಕ್ಷೆಯ ಜಿಲ್ಲೆಗಳಲ್ಲಿ ಇರುವಂತಹ ಬುಡಕಟ್ಟು ಸಮುದಾಯಗಳು ಅಥವಾ ಭೂಕಟ್ಟು, ಈ ಬುಡಕಟ್ಟು ಏನಿಲ್ಲ ಲೈಕ್ ಬುಡಕಟ್ಟು ಜನಾಂಗದ ಇದಿರುತ್ತೆ ಅಥವಾ ಬಹುಸಂಖ್ಯವಾಗಿರುವಂತಹ ಗ್ರಾಮಗಳಲ್ಲಿ ಈ ಯೋಜನೆಯನ್ನು ಯೂಶಲಿ ಹಮ್ಮಿಕೊಳ್ಳಲಾಗುತ್ತೆ. ಸೊ ಇದರ ಯೂನಿವರ್ಸಲ್ ಕವರೇಜ್ ಅಂತ ಕರೀತೀವಿ. ಇನ್ನು ಇದರ ವ್ಯಾಪ್ತಿಯನ್ನು ನೋಡೋದಾದರೆ ಬರೋಬ್ಬರಿ ಅರವತ್ತ್ಮೂರು ಸಾವಿರ ಗ್ರಾಮಗಳನ್ನು ಒಳಗೊಂಡಿರುತ್ತೆ ಅಥವಾ ಐದು ಕೋಟಿ ಜನ, ಫೈವ್ ಕ್ರೋರ್ಸ್ ಅಥವಾ ಐದು ಕೋಟಿಯಷ್ಟು ಬುಡಕಟ್ಟು ಜನರು ಈ ಯೋಜನೆಯ ಒಂದು ಪ್ರಯೋಜನವನ್ನು ಪಡೆಯಲಿದ್ದಾರೆ. ಸೊ ಇದರ ವ್ಯಾಪ್ತಿ ನೋಡೋದಾದರೆ ಬರೋಬ್ಬರಿ ಅರವತ್ತ್ಮೂರು ಸಾವಿರ ಗ್ರಾಮಗಳು ಜೊತೆ ಜೊತೆಗೆ ಐದು ಕೋಟಿ ಜನಸಂಖ್ಯೆಯ ಒಂದು ಬುಡಕಟ್ಟು ಜನಸಂಖ್ಯೆ ಈ ಯೋಜನೆಯ ಒಂದು ಮೂಲಕ ಉಪಯೋಗವನ್ನು ಪಡ್ಕೊಂಡಿರ್ತಾರೆ. ಇನ್ನು ನೋಡಲ್ ಏಜೆನ್ಸಿ ಯಾವುದು ಅಂತ ನೋಡೋದಾದರೆ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ, ಏನು ಟ್ರೈಬಲ್ ಮಿನಿಸ್ಟ್ರಿ ಅಂತ ಕರಿತೀವಿ. ಸೊ ಅದಂತಹ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯವು ಈ ಪ್ರಧಾನಮಂತ್ರಿ ಜನಜಾತಿಯ ಉನ್ನತ ಗ್ರಾಮ ಅಭಿಯಾನ್ ಯೋಜನೆಯ ಒಂದು ನೋಡಲ್ ಸಚಿವಾಲಯವಾಗಿರುತ್ತೆ. ಇದರ ಜೊತೆಗೆ ಯೋಜನೆಯ ಅನುಷ್ಠಾನ ಮತ್ತು ಅನುಷ್ಠಾನದ ಮೇಲ್ವಿಚಾರಣೆಯ ಜವಾಬ್ದಾರಿಯನ್ನು ಈ ಸಚಿವಾಲಯವು ಕೂಡ ಹೊಂದಿರುತ್ತೆ. ಸೊ ಇದು ನಿಮಗೆ ಜ್ಞಾಪಕ ಇರಬೇಕಾಗುತ್ತೆ, ಗುರಿ ಏನು ಅಂಡ್ ನೋಡಲ್ ಏಜೆನ್ಸಿ ಏನು.
ಅದ್ರ ಜೊತೆಗೆ ನೆಕ್ಸ್ಟ್ ಈ ವಿನ್ಯಾಸ ಅಥವಾ ಉದ್ದೇಶ, ಲೈಕ್ ಸ್ಟ್ರಕ್ಚರ್ಸ್ ಆ್ಯಂಡ್ ಲೈಕ್ ಏನು ಆಬ್ಜೆಕ್ಟಿವ್ ಆಫ್ this schemes ನೋಡೋದಾದರೆ ಸ್ಫೂರ್ತಿ ಯಾವುದು ಇದಕ್ಕೆ, ಸೊ ಇದರ ಸ್ಫೂರ್ತಿ ಯಾವುದರಿಂದ ಪಡ್ಕೊಂಡಿದೆ ಅಂತ ನೋಡೋದಾದರೆ ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ ಅಂತಹ ಏನು ಜನ್ಮನ್, ಪಿ ಎಂ ಜನ್ಮನ್ ಅಂತ ಒಂದು ಕರಿತೀವಿ. ಈ ಸ್ಕೀಮನ್ನು ಒಂದು ಸ್ಫೂರ್ತಿಯನ್ನು ಪಡೆದುಕೊಂಡು ಅದರ ಮಾದರಿನಲ್ಲೇ, ಅದರ ಲೈನಲ್ಲೇ, ಅದೊಂದು ಮಾದರಿನಲ್ಲೇ ಈ ಜನಜಾತಿಯ ಜನಜಾತಿ ಉನ್ನತ ಗ್ರಾಮ ಅಭಿಯಾನ ಯೋಜನೆಯನ್ನು ಮಾಡಲಾಗಿದೆ. ಈ ಯೋಜನೆಯ ಒಂದು ಗುರಿಯನ್ನು ನೋಡೋದಾದರೆ ನಿರ್ದಿಷ್ಟವಾಗಿ ದುರ್ಬಲ ಬುಡಕಟ್ಟು ಗುಂಪುಗಳು ಅಂತ ಏನು ಕರಿತೀವಿ ಅಂದರೆ ಪಿ ವಿ ಜಿ ಟಿ ಅಂತ ಏನು ಕರಿತೀವಿ ಅಥವಾ ಪಿ ವಿ ಟಿ ಜಿ ಅಂತ ಕರಿತೀವಿ, ಪರ್ಟಿಕ್ಯುಲರ್ಲಿ ವಲ್ನರಬಲ್ ಟ್ರೈಬ್ ಗ್ರೂಪ್ಸ್ ಅಂತ ಏನಿರುತ್ತೆ, ಟ್ರೈಬಲ್ ಗ್ರೂಪ್ಸ್ ಅಂತ ಏನಿರುತ್ತೆ ಅಂದರೆ ನಿರ್ದಿಷ್ಟವಾಗಿ ದುರ್ಬಲ ಬುಡಕಟ್ಟು ಗುಂಪುಗಳು ಏನಿರುತ್ತೆ ಈ ಬುಡಕಟ್ಟುಗಳಿಗೆ ಮೂಲ ಸೌಕರ್ಯಗಳನ್ನು ಒದಗಿಸುವಂಥದ್ದು, ಅಂದರೆ ಪೂರ್ಣ ಪ್ರಮಾಣದಲ್ಲಿ ಬಳಸಬಹುದಾದಂತಹ ಒಂದು ಮೂಲ ಸೌಕರ್ಯ, ಇನ್ಫ್ರಾಸ್ಟ್ರಕ್ಚರ್ಸ್ ಅಂತ ಕರಿತೇವೆ. ಲೈಕ್ ಬೇಸಿಕ್ ಒಂದು ರೋಡ್ ಆಗಿರ್ಬೋದು, ನೀರಾವರಿ ವ್ಯವಸ್ಥೆ, ಲೈಕ್ ಕುಡಿಯೋದಕ್ಕೆ ನೀರು ವ್ಯವಸ್ಥೆ ಆಗಿರ್ಬೋದು, ಅಥವಾ ಗ್ರಾಮಗಳನ್ನು ಸಂಪರ್ಕಿಸುವಂಥ ಒಂದು ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಅಥವಾ ಮನೆಗಳಾಗಿರ್ಬೋದು, ಒಂದು ಶು ವಾಸಿಸಲು ಒಂದು ಶುದ್ಧ ಮನೆ ಆಗಿರ್ಬೋದು, ಬೇಕಾದಂಥ ಒಂದು ಪಡಿತರ ಆಗಿರ್ಬೋದು, ಈ ರೀತಿಯಾದಂತಹ ಒಂದು ಮೂಲ ಸೌಕರ್ಯವನ್ನು ಹೊಂದಿಸುವಂತಹ ಅಂಥ ಮೂಲ ಸೌಕರ್ಯಗಳ ಒಂದು ಶುದ್ಧತ್ವವನ್ನು ಹೊಂದಿಸುವಂತಹ ಒಂದು ಯೋಜನೆಯನ್ನು ಅಥವಾ ಒಂದು ಗುರಿಯನ್ನು ಈ ಯೋಜನೆ ಹೊಂದಿದೆ. ಇದರ ಫಲಾನುಭವಿಗಳು ಯಾರ್ಯಾರು ಅಂತ ನೋಡೋದಾದರೆ ದೇಶಾದ್ಯಂತ ಇರುವಂತಹ ಒಂದು ಪರಿಶಿಷ್ಟ ಪಂಗಡದ ನಾಗರಿಕರು, ಸಂ ಪರಿಶಿಷ್ಟ ಪಂಗಡದಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲವೂ ಕೂಡ ಈ ಯೋಜನೆ ಅಡಿನಲ್ಲಿ ಉಪಯೋಗಗಳನ್ನು ಅಥವಾ ಲೈಕ್ ಅನುಕೂಲಗಳನ್ನು ಪಡೆಯಬಹುದಾಗಿರುತ್ತೆ. ಸೊ ಇದಿಷ್ಟು ಫಲಾನುಭವಿಗಳು. ನೆಕ್ಸ್ಟ್ ಈ ಅದ್ರ ಜೊತೆಗೆ ಲೈಕ್ ನಿಮ್ಗೆ ಇದಕ್ಕೆ ಮೊದಲೇ ಹೇಳಿದೆ, ಲೈಕ್ ಏನು ಹೇಳಿದೆ, ಲೈಕ್ ಯೂಶ್ವಲಿ ಇದರ ಮೂಲ ಯಾವುದು ಒಂದು ಅಥವಾ ಸ್ಫೂರ್ತಿ ಯಾವುದು ಅಂತ ನೋಡೋದಾದರೆ ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ಮಹಾನ್ಯಾಯ ಅಭಿಯಾನ ಅಂತ ಇರುವಂತಹ ಈ ಯೋಜನೆ ಯಾವುದು ಹಾಗಾದರೆ ನೋಡೋದಾದರೆ, ಸೊ ಇವು ಏನಿದೆ ಈ ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ ಏನಿದೆ ಇದು ಯೂಶ್ವಲಿ ಉದ್ಘಾಟನೆ ಆದದ್ದು ಹದಿನೈದನೇ ನವೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ. ಸೊ ಲೈಕ್ ಯೂಶ್ವಲಿ ಇದಕ್ಕೆ ಮುಂಚೆ ಜನಜಾತಿ ಏನು ಇದಿದೆ, ಸೊ ಅದಕ್ಕೆ ಮುಂಚೆನೇ ಈ ಜನಜಾತಿ ಆದಿವಾಸಿ ಮಹಾ ಅಭಿಯಾನ ಅನ್ನುವಂತಹ ಒಂದು ಯೋಜನೆಯನ್ನು ಕೂಡ ನವೆಂಬರ್ ಹದಿನೈದರಂದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಜನಜಾತಿ ಗೌರವ ದಿವಸ ಅಂತ ಏನು ಕರಿತೀವಿ, ಸೊ ಆ ಗೌರವ ದಿವಸದಂದು ಆರಂಭಿಸಲಾಯಿತು. ಸೊ ನಿಮಗೆಲ್ಲ ಗೊತ್ತಿದ್ದಂಗೆ ಜನಜಾತಿ ಗೌರವ ದಿವಸ ಯಾವುದು ಅಂತ ಗೊತ್ತಿದ್ರೆ ಅದು ಕೇಳಿದ್ರೆ ಅದು ನಿಮಗೆ ಹದಿನೈದು ನವೆಂಬರ್ ಅಂತ ಗೊತ್ತಿರಬೇಕಾಗತ್ತೆ. ಸೊ ಹದಿನೈದು ನವೆಂಬರನ್ನು ಜನಜಾತಿಯ ಗೌರವ ದಿವಸ ಅಂತ ಆಚರಣೆ ಆಗುತ್ತೆ. ಈ ಆಚರಣೆಯ ನೆಪದಲ್ಲಿ ಅಥವಾ ಆಚರಣೆ ಆಚರಣೆಯಲ್ಲಿ ಈ ಲೈಕ್ ಏನು ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ ಅಂತ ಕರಿತೀವಿ ಅಥವಾ ಪಿ ಎಂ ಜನ್ಮನ್ ಅಂತಲೂ ಕೂಡ ಕರಿತೀವಿ. ಇದನ್ನು ಶಾರ್ಟ್ ಫಾರ್ಮಲ್ಲಿ ಹಾಗೂ ಕೂಡ ಕರೀತಾರೆ, ನಿಮ್ಗೆ ಅದು ಗೊತ್ತಿರಬೇಕಾಗತ್ತೆ ಏನಂತ, ಪಿ ಎಂ ಜನ್ಮನ್ ಅಂತ. ಸೊ ಈ ಪಿ ಎಂ ಜನ್ಮನ್ ಯೋಜನೆ ಅಡಿನಲ್ಲಿ ಈಗಿರುವಂಥ ಸ್ಕೀಮ್ನ ಇದು ಮಾಡಲಾಯಿತು. ಇದರ ಸ್ಥಳ ಎಲ್ಲಿ ಎಂದು ಯೂಶಲಿ ಜಾರ್ಖಂಡ್ನಲ್ಲಿ ಭಗವಾನ್ ಬಿರ್ಸಾ ಮುಂಡಾ ಅನ್ನುವಂತಹ ಒಂದು ಗೌ ಜನ್ಮವಾರ್ಷಿಕೋತ್ಸವದ ಗೌರವಾರ್ಥವಾಗಿ ಜಾರ್ಖಂಡ್ನಲ್ಲಿ ಈ ಯೋಜನೆಯನ್ನು ಆರಂಭ ಮಾಡಲಾಯಿತು. ಇದರ ಉದ್ದೇಶವನ್ನು ನೋಡೋದಾದರೆ ವಿವಿಧ ಸಚಿವಾಲಯ ಮತ್ತು ಇಲಾಖೆಗಳಿಂದ ಏನು ಲೈಕ್ ಇಲ್ಲಿವರೆಗೂ ಯಾವ್ಯಾವ ಮಿನಿಸ್ಟ್ರಿಗಳು ಅಥವಾ ಯಾವ್ಯಾವ ಏನು ಇಲಾಖೆಗಳು ಅಥವಾ ಏನೇನಿದೆ ಅದು ತಂದಿರುವಂತಹ ಯೋಜನೆಗಳಿಂದ ಯೂಶ್ವಲಿ ಒಂದು ಟಾರ್ಗೆಟೆಡ್ ಗ್ರೂಪ್ ಅಂತ ಕರಿತೀವಿ. ಅಂದರೆ ಒಂದು ಗುರಿ, ಲೈಕ್ ಈ ಈ ಬುಡಕಟ್ಟು ಅಥವಾ ಈ ಜನರಿಗೆ ಒಂದು ಈ ಯೋಜನೆಯ ಒಂದು ಮುಟ್ಟಬೇಕು ಅಂತ ಇರುತ್ತೆ. ಸೊ ಅದನ್ನು ಮುಟ್ಟದಲ್ಲೇ ಇರುವಂತಹ, ಅದು ಅದರಿಂದ ಹೊರಗಿರುವಂತಹ ಎಪ್ಪತ್ತೈದು ನಿರ್ದಿಷ್ಟ ದುರ್ಬಲ ಬುಡಕಟ್ಟು ಗುಂಪುಗಳನ್ನು ಒಂದು ಅಭಿವೃದ್ಧಿಪಡಿಸುವಂಥದ್ದು ಈ ಈ ಪಿ ವಿ ಜಿ ಟಿ ಅಂತ ಕರಿತೀವಿ ಅಥವಾ ಈ ಪಿ ವಿ ಟಿ ಜಿ ಅಂತ ಏನು ಕರಿತೀವಿ ಅಂದರೆ ಪರ್ಟಿಕ್ಯುಲರ್ಲಿ ವಲ್ನರಬಲ್ ಟ್ರೈಬಲ್ ಗ್ರೂಪ್ಸ್ ಏನಿರ್ತಾರೆ. ಸೊ ಇವರನ್ನು ಒಂದು ಲೈಕ್ ಇವರಿಗೆ ಒಂದಷ್ಟು ಈ ಯೋಜನೆಯ ಒಂದು ಸವಲತ್ತು ಸವ ಸವಲತ್ತುಗಳನ್ನು ಅಥವಾ ಲೈಕ್ ಈ ಯೋಜನೆಯ ಒಂದು ಅನುಕೂಲಗಳನ್ನ ತಲುಪಿಸುವಂತಹ ಒಂದು ಉದ್ದೇಶವನ್ನು ಈ ಯೋಜನೆ ಹೊಂದಿರುತ್ತೆ. ಇನ್ನು ಇದರ ನೋಡಲ್ ಏಜೆನ್ಸಿಗೊಂಡು ಕೂಡ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯವೇ ಆಗಿರುತ್ತೆ. ಸೊ ನಿಮ್ಗೆ ಅವಾಗಲೇ ಹೇಳ್ದಂಗೆ ಆ ಪ್ರಧಾನಮಂತ್ರಿ ಜಾತಿಯ ಜನಜಾತಿಯ ಉನ್ನತ ಗ್ರಾಮ ಅಭಿಯಾನ ಅಥವಾ ಪ್ರಧಾನಮಂತ್ರಿ ಜನ್ಮನ್ ಯೋಜನೆಯು ಎರಡಲ್ಲೂ ಕೂಡ ಬುಡಕಟ್ಟು ಸಚಿವಾಲಯಗಳೇ ಆಗಿರುತ್ತೆ. ಇದರ ಅಂಡರಲ್ಲಿ ಬರುವಂತಹ ಒಂದು ನಿರ್ಣಾಯಕ ಯಾವ್ಯಾವ ಪ ಉಪಕ್ರಮಗಳನ್ನು ಅಥವಾ ಯಾವ ಸ್ಕೀಮ್ಗಳನ್ನ ಯಾವ್ಯಾವ ಅಂಶಗಳನ್ನ ಕೈಗೊಳ್ಳಲಾಗಿದೆ ಅಂತ ನೋಡೋದಾದರೆ ವಸತಿ ಅಂತ ಕರೆಯುವಂಥದ್ದು. ಯೂಶಲಿ ಇದರಲ್ಲಿ ನಿಮಗೆ ಬರೋಬ್ಬರಿ ಆರು ಅಥವಾ ಏಳು ನಿಮಗೆ ಈ ಸ್ಕೀಮ್ಸನ್ನು ಅಥವಾ ಏಳು ಉಪಕ್ರಮಗಳನ್ನ ನೋಡೋದಾಗಿದೆ. ಅದರ ಮೊದಲಿಗೆ ವಸತಿಯನ್ನಾಗಿರುತ್ತೆ. ಅಂದರೆ ಪಕ್ಕ ಮನೆಯನ್ನು ಒದಗಿಸುವಂಥದ್ದು. ಅಂದರೆ ಯೂಶಲಿ ನಿಮಗೆ ಪಕ್ಕ ಮನೆ ಅಂತ ಕರಿತೀವಿ. ಅದು ಕನ್ನಡದಲ್ಲಿ ಒಂದು ಶಾಶ್ವತವಾದಂತಹ ಮನೆ, ಒಂದು ಒಂದು ಸುಭದ್ರವಾದಂತಹ ಒಂದು ಸೂರನ್ನು ಒದಗಿಸುವಂತಹ ಒಂದು ಯೋಜನೆಯನ್ನು ಕೈಗೊಳ್ಳಲಾಗುತ್ತೆ. ಅದ್ರ ಜೊತೆಗೆ ಮೂಲಸೌಕರ್ಯ, ಮೂಲಸೌಕರ್ಯ ಬಂದಾಗ ಇದ್ರ ಜೊತೆಗೆ ರಸ್ತೆ ಆಗಿರ್ಬೋದು, ಅಂದರೆ ರಸ್ತೆ ಲೈಕ್ ಏನಂದರೆ ಯೂಶಲಿ ಸುಧಾರಿತವಾದಂತಹ ರಸ್ತೆ ಸಂಪರ್ಕ ವ್ಯವಸ್ಥೆ ಆಗಿರ್ಬೋದು, ಅಥವಾ ಪೈಪ್ ನೀರು ಸರಬರಾಜು ಅಂತ ಕರಿತೀವಿ, ಅಥವಾ ಸಮುದಾಯ ನೀರು ಸಮ ಸರಬರಾಜು ಅಂತ ವ್ಯವಸ್ಥೆಗಳಾಗಿರ್ಬೋದು. ಅಂದರೆ ಪ್ರತಿಯೊಂದು ಮನೆಗೂ ಕೂಡ ನಲ್ಲಿಯ ಮೂಲಕ ನೀರನ್ನು ಸಂಪ ಸಂಪರ್ಕಿಸುವುದಾಗಿರ್ಬೋದು, ಅಥವಾ ಒಂದು ಊರಿನಲ್ಲಿ ಸಮುದಾಯಗಳಿಗೆ ನೀರನ್ನು ಸ ಲೈಕ್ ಇದು ಮಾಡೋದಾಗಿರ್ಬೋದು. ಅದ್ರ ಜೊತೆಗೆ ಆರೋಗ್ಯ ರಕ್ಷಣೆ ಅಂತಲೂ ಕೂಡ ಕರೆಯುವಂಥದ್ದು. ಅಂದರೆ ಲೈಕ್ ಅಗತ್ಯ ಔಷಧಗಳೊಂದಿಗೆ ಮೊಬೈಲ್ ವೈದ್ಯಕೀಯ ಘಟಕಗಳು ಅಂತ ಕರಿತೀವಿ. ಅಂದರೆ ಲೈಕ್ ಸಂಚರಿಸುವಂತಹ ಒಂದು ವೈದ್ಯಕೀಯ ಘಟಕಗಳಿಗೇನಿರುತ್ತೆ ಅವನ್ನು ಯೂಶಲಿ ಒಂದೊಂದು ಹಳ್ಳಿನಲ್ಲೂ ಸ್ಥಾಪನೆ ಮಾಡುವಂಥದ್ದಾಗಿರ್ಬೋದು. ಅದರ ಜೊತೆಗೆ ಶಿಕ್ಷಣ ಮತ್ತು ಮಕ್ಕಳ ಆರೈಕೆಯನ್ನು ಮಾಡುವಂಥದ್ದು, ಅಂದರೆ ಹಾಸ್ಟೆಲ್ ಶಿಕ್ಷಣ, ಮಕ್ಕಳಿಗೋಸ್ಕರ ಶಿಕ್ಷಣವನ್ನು ಅದ ಶಾಲೆಗಳನ್ನು ತೆರೆಯುವಂಥದ್ದಾಗಿರ್ಬೋದು, ಅಥವಾ ಶಾಲೆಯಲ್ಲಿ ಓದುವಂತಹ ಮಕ್ಕಳಿಗೋಸ್ಕರ ಹಾಸ್ಟೆಲ್ ಘಟಕಗಳನ್ನು ಅಥವಾ ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡುವಂಥದ್ದಾಗಿರ್ಬೋದು. ಅದ್ರ ಜೊತೆಗೆ ಈ ಸ್ಕೂಲ್ಗೆ ಸೇರೋದಕ್ಕಿಂತ ಮುಂಚೆ ಮಕ್ಕಳನ್ನು ಬಾಲ್ಯದ ಆರೈಕೆ ಅಥವಾ ಶಿಕ್ಷಣಕ್ಕಾಗಿ ಅಂಗನವಾಡಿಗಳಂತ ಕರಿತೀವಿ. ಯೂಶಲಿ ಅಂಗನವಾಡಿಗಳಂತ ಆಗಿರ್ಬೋದು, ಅಥವಾ ಕರ್ನಾಟಕದಲ್ಲಿ ಇದೇ ಒಂದು ಕಾನ್ಸೆಪ್ಟ್ನಲ್ಲಿ ಕೂಸಿನ ಮನೆ ಅಂತ ಒಂದು ಕಾನ್ಸೆಪ್ಟ್ ಕೂಡ ಇದೆ. ಬಟ್ ಇದು ಅದು ಸಪ್ರೇಟ್ಲಿ ಲೈಕ್ ಬೇರೆಯವ್ರಿಗೆ, ಅಂದರೆ ಯೂಶಲಿ ಎಮ್ ಜಿ ನರೇಗಾ ಅಂಡರಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಿದ್ದಾರೆ, ಸೊ ಎಮ್ ಜಿ ನರೇಗಾದಲ್ಲಿ ವರ್ಕ್ ಮಾಡುವಂತಹ ಮಹಿಳೆಯರಿಗೆ ತಮ್ಮ ಆರು ವರ್ಷಕ್ಕಿಂತ ಅಥವಾ ಐದು ವರ್ಷಕ್ಕಿಂತ ಒಳಗಿನ ಮಕ್ಕಳನ್ನು ಯೂಶಲಿ ಈ ಲೈಕ್ ಕೂಸಿನ ಮನೆ ಅನ್ನೋ ಒಂದು ಕಾನ್ಸೆಪ್ಟ್ ಅಥವಾ ಒಂದು ಅಂಗನವಾಡಿನಲ್ಲಿ ಬಿಟ್ಟು ಬರಲಾಗುತ್ತೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಬಾಲ್ಯದ ಆರೈಕೆ ಮತ್ತು ಶಿಕ್ಷಣಕ್ಕೋಸ್ಕರ ಅಂಗನವಾಡಿಗಳನ್ನ ರಚನೆ ಆಗಿರ್ಬೋದು, ಅಥವಾ ಆ ಕೇಂದ್ರಗಳೇನಿರುತ್ತೆ ಅದನ್ನು ನಿರ್ಮಾಣ ಮಾಡುವಂಥದ್ದಾಗಿರ್ಬೋದು. ಅದನ್ನು ಯೂಶಲಿ ನಿಮಗೆ ಶಿಕ್ಷಣ ಮತ್ತು ಮಕ್ಕಳ ಆರೋಗ್ಯದಲ್ಲಿ ತರಲಾಗುತ್ತೆ. ಇನ್ನು ಸಮುದಾಯ ಸೌಲಭ್ಯಗಳಂತ ಇರುತ್ತೆ. ಇಲ್ಲಿ ಯೂಶಲಿ ವಿವಿಧೋದ್ದೇಶ ಕೇಂದ್ರಗಳ ಒಂದು ನಿರ್ಮಾಣವನ್ನು ಕರೆಯುವಂಥದ್ದು, ಮಲ್ಟಿಪರ್ಪಸ್ ಒಂದು ಸೆಂಟರ್ ಅಂತ ಏನು ಕರಿತೀವಿ ಅಂದರೆ ಸಮ್ ಲೈಕ್ ಲೈಕ್ ಈ ಒಂದು ಗ್ರೂಪ್ಗಳು ಅಥವಾ ಈ ಬುಡಕಟ್ಟು ಜನರು ಒಂದು ಕಡೆ ಒಂದು ಕಡೆ ಸೇರಿ ಶಿಕ್ಷಣಕ್ಕಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ನಾನಾ ಲೈಕ್ ರೀತಿಯಲ್ಲಿ ನಾನಾ ಉಪಯೋಗಕ್ಕಾಗಿ ಒಂದೆಡೆ ಸೇರಿ ಒಂದಷ್ಟು ಕೆಲಸ ಕಾರ್ಯಗಳನ್ನ ಹಮ್ಮಿಕೊಳ್ಳುವಂತಹ ಒಂದು ಕೇಂದ್ರಗಳೇನಿರುತ್ತೆ ಆ ಕೇಂದ್ರಗಳ ನಿರ್ಮಾಣವನ್ನು ಕೂಡ ಈ ಇದರಲ್ಲಿ ಹಮ್ಮಿಕೊಳ್ಳಲಾಗಿರುತ್ತೆ. ಅದ್ರ ಜೊತೆಗೆ ವಿದ್ಯುತೀಕರಣ ಅಂತ ಕರಿತೀವಿ, ಅಂದರೆ ಎಲೆಕ್ಟ್ರಿಫಿಕೇಷನ್ ಅಂತ, ಅಥವಾ ಗ್ರಿಡ್ ಮತ್ತು ಆಫ್ ಗ್ರಿಡ್ಗಳ ಸೌರ ವಿದ್ಯುತ್ ಪರಿಹಾರ ಸೊಲ್ಯೂಷನ್ಸ್ಗಳ ಮೂಲಕ ವಸತಿ ಮನೆಗಳಿಗೆ ಶಕ್ತಿಯನ್ನು ಅಥವಾ ಫ್ಯೂಲ್ ಅಥವಾ ಏನಂತ ಕರಿತೀವಿ ವಿದ್ಯುತ್ತನ್ನು ಒದಗಿಸುವಂಥದ್ದು.
ನಮಗೆಲ್ಲ ಗೊತ್ತಿರೋ ಹಾಗೆ ಈಗಲೂ ಕೂಡ ಭಾರತದಲ್ಲಿ ಹಳ್ಳಿಗಳಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಿದ್ಯುತ್ ಸಿಗ್ತಾ ಇಲ್ಲ. ಸೊ ಈಗ like normal tier two and tier three ಸಿಟಿಗಳಲ್ಲಿ, ಇನ್ನು ಬುಡಕಟ್ಟು ಸಂಖ್ಯೆ ಅಥವಾ ಬುಡಕಟ್ಟು ಜನಾಂಗಗಳು ವಾಸ ಮಾಡುವಂಥದ್ದಲ್ಲಿ ಕೂಡ ಕರೆಂಟ್ ನಿಮ್ಗೆ ಈಗಲೂ ಕೂಡ ಸಿಗುವಂಥದ್ದು ಚಾನ್ಸಸ್ ಇಲ್ಲ. ಅಂತಹ ಪ್ರದೇಶಗಳಲ್ಲಿ ಅಂದರೆ ಲೈಕ್ ತುಂಬ ದುರ್ಗಮವಾದಂತಹ ಪ್ರದೇಶಗಳಲ್ಲಿ ಯೂಶಲಿ ಅವರು ವಾಸಿಸ್ತಾ ಇರ್ತಾರೆ. ಅಲ್ಲಿಗಳಿಗೆ ಲೈಟ್ ಕಂಬಗಳನ್ನ ಎಳೆದು ಅಥವಾ ವೈರ್ ಮೂಲಕವನ್ನು ಒಂದು ವಿದ್ಯುತ್ ಕೊಡೋದು ತುಂಬ ಕಷ್ಟ ಆಗುತ್ತೆ. ಸೊ ಅಂಥ ಸಮಯದಲ್ಲಿ ಸೌರ ಫಲಕವನ್ನು ಅಥವಾ ಸೋಲಾರ್ ಎನರ್ಜಿ ಅಂತ ಏನು ಕರಿತೀವಿ ಅಥವಾ ಸೋಲಾರನ್ನು ಬಳಸ್ಕೊಂಡು ಆಫ್ ಗ್ರಿಡ್ ಅಥವಾ ಆನ್ ಗ್ರಿಡ್ಗಳ ಮೂಲಕ ಯೂಶಲಿ ಇವರಿಗೆ ಮನೆಗಳಿಗೆ ಅಥವಾ ಸಮುದಾಯ ಸಂಸ್ಥೆಗಳಿಗೆ ಅಥವಾ ಶಾಲೆಗಳಿಗೆ ವಿದ್ಯುತ್ತನ್ನು ಒದಗಿಸುವಂತಹ ಕೆಲಸವನ್ನು ಮಾಡುವಂಥದ್ದು. ಅದ್ರ ಜೊತೆಗೆ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಮಾಡುವಂಥದ್ದು. ಅಂದರೆ ಬುಡಕಟ್ಟು ಉದ್ಯಮಗಳನ್ನು ಉತ್ತೇಜಿಸಲು ವನಧನ ವಿಕಾಸ ಕೇಂದ್ರ ಅಂತ ಕರಿತೀವಿ. ಯೂಶಲಿ ನಿಮಗೆ ಈ ಕಾನ್ಸೆಪ್ಟ್ ಕೂಡ ಗೊತ್ತಿರಬೇಕು, ವನಧನ್ ಅನ್ನುವಂತಹ ಕಾನ್ಸೆಪ್ಟ್. ಸೊ ಅಂದರೆ ವನ ಅಂದರೆ ಕನ ಕಾಡು, ಏನು ಅರಣ್ಯ ಅಂತ ಏನು ಕರಿತೀವಿ ಅದು. ಧನ ಅಂದರೆ ಯೂಶಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ದುಡ್ಡು ಅಥವಾ ಲೈಕ್ ಅಂದರೆ ಈ ಒಂದು ವ್ಯವಸ್ಥೆ ಅವ್ರ ಸುತ್ತಮುತ್ತ ಇರುವಂತಹ ಬಳಸ್ಕೊಂಡು ಪರಿಸರವನ್ನೇ ನಿಸರ್ಗವನ್ನೇ ನಿಸರ್ಗಕ್ಕೂ ಕೂಡ ಹಾಳು ಮಾಡದೆ ನಿಸರ್ಗವನ್ನು ಕೂಡ ಬರಿದು ಮಾಡ್ದಂಗೆ ಅದರ ಬರುವಂತಹ ಒಂದಷ್ಟು ಬೈ ಪ್ರಾಡಕ್ಟ್ಸ್ ಅಥವಾ ಮೂ ಲೈಕ್ ಏನು ಉತ್ಪನ್ನಗಳಿರುತ್ತೆ ಅದನ್ನು ಬಳಸ್ಕೊಂಡು ಇವರು ಒಂದಷ್ಟು ಆರ್ಥಿಕವಾಗಿ ಸದೃಢವಾಗುವಂತಹ ಕೆಲಸವನ್ನು ಮಾಡುವಂಥದ್ದು. ಅದ್ರ ಜೊತೆಗೆ ಸಂವಹನ, ಲಾಸ್ಟ್ನೇ ಟಾಪಿಕ್ ಬಂದು ನಿಮಗೆ ಸಂವಹನ ಅಂತ ಕರಿತೀವಿ. ಸಂಪರ್ಕವನ್ನು ಸುಧಾರಿಸಲು ಅಂದರೆ ಲೈಕ್ ಏನು ನಮ್ಮ ಲೈಕ್ ಕನೆಕ್ಟಿವಿಟಿ ಅಂತ ಕರಿತೀವಿ. ಈ ಕನೆಕ್ಟಿವಿಟಿಯನ್ನು ಇದು ಮಾಡೋಕ್ಕೋಸ್ಕರ ಆಯಾ ಪ್ರದೇಶದ ಒಂದು ಮೊಬೈಲ್ ಟವರ್ಗಳನ್ನು ಸಂಪರ್ಕಿಸುವಂಥದ್ದು. ನಿಮಗೆಲ್ಲ ಗೊತ್ತಿದ್ದಂಗೆ ಪಕ್ಕಾ ಹರ ಆಗಿರ್ಬೋದು, ಲೈಕ್ ನಲ್ಸೆ ಜಲ್ ಆಗಿರ್ಬೋದು, ಅಥವಾ ಗ್ರಾಮ ಗ್ರಾಮದ ರಸ್ತೆ ಆಗಿರ್ಬೋದು, ವಿದ್ಯುದೀಕರಣ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಕೌಶಲ್ಯ ವಿಕಾಸ ಆಗಿರ್ಬೋದು, ಮೊಬೈಲ್ ಲೈಕ್ ಏನು ಹಾಸ್ಪಿಟಲ್ ಆಗಿರ್ಬೋದು, ಪೋಷಣ ಆಗಿರ್ಬೋದು, ಉನ್ನತ ಜೀವಿಕ ಆಗಿರ್ಬೋದು ಆ್ಯಂಡ್ ಮೊಬೈಲ್ ನೆಟ್ವರ್ಕ್. ಈ ರೀತಿಯಾದಂಥ ಒಂದು ಏಳು ಕ್ರಮಗಳನ್ನು ಈ ಯೋಜನೆ ಅಂಡರಲ್ಲಿ ಕೈಗೊಳ್ಳಲಾಗಿದೆ. ಜನಜಾತಿಯ ಒಂದು ಈ ಯೋಜನೆ ಅಭಿಯಾನ್ ಮಹಾ ಅಭಿಯಾನ್ ಯೋಜನೆಯ ಒಂದು ನಿಮಗೆ ಉದ್ದೇಶಗಳಂತ ಕೇಳ್ತೀವಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.